ಅಯ್ಯೋ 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 ಅಯ್ಯೋ, ಹೇಳ್ರಿ ಮೇಲೆ. ಅಲ್ಲ, ಅದೇನಂತಾರಲ್ಲ, ಚಿಂತಿಲ್ದ ಕ್ವಾಣ ಸಂತ್ಯಾಗ ನಿದ್ದೆ ಮಾಡ್ತಂತ.
ಅಣ್ಣ.
ಮಗನ ಮದ್ವೆ ಸನ್ಯಾಕ್ ಬಂತು, ಮಾಡಕ ಕೆಲಸ ಜಗ್ಗಿ ಇದಾವು, ಕೈಯಾಗ ನೋಡಿದ್ರ ರೊಕ್ಕಿಲ್ಲ. ನೀವು ಏನು ಚಿಂತೆನ ಮಾಡೋಲ್ರಲ್ರಿ, ಉಣ್ಣುದು ಮಕ್ಕಳುದು, ಉಣ್ಣುದು ಮಕ್ಕಳುದು.
ಏನು ಮಾಡಿದೆ ನನಗೆ?
ಫೈನಾನ್ಸ್ ಕಡೆ ಹೋಗಿ ಸಾಲಾರ ಕೇಳಿ ಬರ್ರಿ ಅಂದೆ.
ಆ ಫೈನಾನ್ಸ್ದಾಗ ಸಾಲ ತೊಗೊಂಬರ್ಲಿ ಅಂದ್ರೆ ಅಲ್ಲಿ ಬಡ್ಡಿ ಕಟ್ಟಿ ಕಟ್ಟಿ ಅಲ್ಲೇ ಕುಗ್ಗಿ ಹೋಗಂತೀನಿ ನೀ.
ಹಾ.
ನನಗೆ ದೊಡ್ಡ ಅನುಭವ ಆಗೈತೆ ನನಗೆ. ಹಿಂಗಾಗಿ ಆ ಫೈನಾನ್ಸ್ ಸುದ್ದಿನ ಬಿಟ್ಟೆ ನೋಡ್ನ.
ಅಲ್ರಿ, ಕೈಯಾಗ ರೊಕ್ಕ ಇಲ್ದ ಮಗನ್ ಮದ್ವೆ ಮಾಡೋದು ಹೆಂಗ ಅಂತ.
ಅದ್ರ ಬಗ್ಗೆ ನೀ ಯಾಕೆ ಚಿಂತೆ ಮಾಡ್ತೀಯ? ಅದಕ್ಕೆ ಬ್ಯಾರೆ ಪ್ಲಾನ್ ಐತಿ.
ಪ್ಲಾನ್ ಐತ್ರ?
ಹಾ.
ಏನ್ರಿ ಅದು?
ನೋಡು, ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ನಿಂದ ಮದುವೆ ಸಹಾಯಧನ ಅಂತ ರೊಕ್ಕ ಕೊಡ್ತಾರ.
ಹೌದ್ರ?
ನನ್ನ ಮಗನೂ ಕಾರ್ಮಿಕ ಅದಾನು, ಅವಂದು ಕಾರ್ಮಿಕ ಕಾರ್ಡ್ ಐತಿ. ಯಾರು ಕಾರ್ಮಿಕರದಾರಲ್ಲ ಅವ್ರ ಮದುವೆ ಮಾಡ್ಕೊಳಕತ್ರ, ಅವ್ರ ಮಕ್ಕಳ ಮದುವೆ ಮಾಡ್ಕೊಳಕತ್ರ ಈ ಕಾರ್ಮಿಕ ಕನ್ಸ್ಟ್ರಕ್ಷನ್ ಬೋರ್ಡ್ನಿಂದ ಮದುವೆ ಸಹಾಯಧನ ಅಂತ ಕೊಡ್ತಾರೋ.
ಇದು ನಮ್ಗೆ ಗೊತ್ತಾ ಇದ್ದಿದ್ದಿಲ್ಲಲ್ರಿ.
ಹಾ, ನಿಮ್ಮಂಥವ್ರಿಗೆ ಗೊತ್ತಾಗಲ್ಲ ಅಂತ ಹೇಳಿ ತಿಳ್ಕೊಂಡನ ನಮ್ಮ ಕಾರ್ಮಿಕ ಸಚಿವರಾದಂಥ santoshlad ಸಾಹೇಬ್ರದಾರಲ್ಲ, ಭಾಳ ಮುತುವರ್ಜಿ ವಹಿಸ್ಯಾರ.
ದೇವ್ರ, santoshlad ಸಾಹೇಬ್ರಿಗೆ ಪುಣ್ಯ ಬರ್ಲಿ. ಅಲ್ರಿ, ಇದನ್ನೆಲ್ಲ ತಿಳ್ಕೊಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಅಂತೀನಿ.
ಭಾಳ ಈಜಿ ಐತೆ ನೋಡು. ಕಾರ್ಮಿಕ ಇಲಾಖೆ ಕನ್ಸ್ಟ್ರಕ್ಷನ್ ಬೋರ್ಡ್ನಿಂದ ಸೋಷಿಯಲ್ ಮೀಡಿಯಾ ಪೇಜ್ ಅದಾವ. ಸೋಷಿಯಲ್ ಮೀಡಿಯಾ ಪೇಜ್ ಅಂದ್ರೆ ಫೇಸ್ಬುಕ್ಕು, YouTube, Instagram, X ಅಂತ ಹೇಳಿ ಇವುಗಳನ್ನು ನಾವು ನೋಡಿದ್ರೆ ಎಲ್ಲ ಅರ್ಥ ಆಕ್ಕವು. ಈ ಎಲ್ಲ ಸೋಷಿಯಲ್ ಮೀಡಿಯಾಗಳ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ದೊಳಗೆ ಹಾಕಿದ್ದೇನೆ, ಅವನ್ನ ನೋಡ್ರಿ, ಎಲ್ಲ ಅರ್ಥ ಆಕೈತಿ. ಹಂಗೆ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.